ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳಿಗೆ ಸ್ವಾಗತ. ಜೈಪುರದ ಸವಾಯಿ ಮಾನ್ ಸಿಂಗ್ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯ. ಒಂದು ಕಡೆಯಲ್ಲಿ ರಾಜಸ್ಥಾನ ರಾಯಲ್ಸ್ ತಾವೇ ಈಗಿನ ದಾಳಿಯ ಸುಲ್ತಾನರು ಎಂಬ ವಿಶ್ವಾಸ, ಇನ್ನೊಂದೆಡೆ ಮುಂಬೈ ಇಂಡಿಯನ್ಸ್ ಹಾರ್ದಿಕ್ ಪಾಂಡ್ಯನ ಶಾಂತ ಮುಖದ ಹಿಂದೆ ಅಡಗಿರುವ ದಾಳಿಯ ಹುರುಪು. ಆದರೆ ದಿನದ ಕೊನೆಯವರೆಗೂ ರಾಜಸ್ಥಾನ ನಿಂತಿರಲಿಲ್ಲ, ನಿಲ್ಲಲಾಗಲಿಲ್ಲ. ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಮುಂಬೈ ಆರಂಭದಲ್ಲಿ ಏನು ದಾಳಿ ನಡೆಸಿತು. ರೋಹಿತ್ ಶರ್ಮಾ ಮೂವತ್ತಾರು ಎಸೆತಗಳಲ್ಲಿ ಒಂಬತ್ತು ಬೌಂಡರಿಗಳಿಂದ ಐವತ್ಮೂರು ರನ್ ಶತಕದತ್ತ ಹೊರಟವರಂತೆ ಆಟವಾಡಿದರು. ಜತೆಗೆ ರಾನ್ ರಿಕೆಲ್ಟನ್ ಕೇವಲ ಮೂವತ್ತೆಂಟು ಎಸೆತಗಳಲ್ಲಿ ಏಳು ಬೌಂಡರಿ ಮತ್ತು ಮೂರು ಸಿಕ್ಸರ್ಗಳಿಂದ ಅರವತ್ತೊಂದು ರನ್. ಪಿಚ್ನಲ್ಲಿ ತಾವು ಏಕೆ ಆಯ್ಕೆ ಆಗಿದ್ದಾರೆಂಬುದನ್ನು ಸಾಬೀತುಪಡಿಸಿದರು. ಆರಂಭದ ಈ ಜೋಡಿಗೆ ಬಿರುಕು ಹಾಕುವುದಕ್ಕೂ ಮುಂಚೆ ರನ್ ಕ್ರಿಯೆ ಭರ್ಜರಿಯಾಗಿ ನಡೆಯಿತೇ ಹೊರತು ಅದಕ್ಕೆ ಬೆನ್ನು ತಟ್ಟಿದ ಸೂರ್ಯಕುಮಾರ್ ಯಾದವ್ ಇಪ್ಪತ್ಮೂರು ಎಸೆತಗಳಲ್ಲಿ ನಲವತ್ತೆಂಟು ರನ್, ನಾಲ್ಕು ಬೌಂಡರಿ, ಮೂರು ಸಿಕ್ಸರ್. ಅವರ ಜೊತೆಯಲ್ಲೇ ನಾಯಕ ಹಾರ್ದಿಕ್ ಪಾಂಡ್ಯ ಇಪ್ಪತ್ಮೂರು ಎಸೆತಗಳಲ್ಲಿ ನಲವತ್ತೆಂಟು ರನ್, ಆರು ಬೌಂಡರಿ, ಒಂದು ಸಿಕ್ಸರ್. ಇದೇ ದಾಳಿಯಿಂದ ಮುಂಬೈ ತಂಡವು ಇನ್ನೂರ ಹದಿನೇಳು ರನ್ಗಳ ಭರ್ಜರಿ ಮೊತ್ತವನ್ನೇ ಕಲೆಹಾಕಿತು. ಆಗಲೇ ಒತ್ತಡದಲ್ಲಿ ಇರುವ ರಾಜಸ್ಥಾನಕ್ಕೆ ಇನ್ನು ಪವರ್ಪ್ಲೇ ಮುಗಿಯುವುದಕ್ಕೂ ಮುನ್ನ ಆಘಾತಗಳ ಸರಣಿ ಶುರುವಾದಂತಾಯಿತು. ಮೊದಲ ಓವರ್ನಲ್ಲೇ ವೈಭವ್ ಸೂರ್ಯವಂಶಿ ಡಕ್ ಔಟ್. ದೀಪಕ್ ಚಹರ್ ಅವರ ಎಸೆತವನ್ನು ಮಿಡ್ ಆನ್ನಲ್ಲಿ ಕ್ಯಾಚ್ ಮಾಡಿದ ಜಾಕ್ಸ್. ದೀಪಕ್ ಚಹರ್ ಪಂದ್ಯದಲ್ಲಿ ಮೂರು ಓವರ್ಗಳಲ್ಲಿ ಕೇವಲ ಹತ್ತೊಂಬತ್ತು ರನ್ಗೆ ಎರಡು ಪ್ರಮುಖ ವಿಕೆಟ್ಗಳಾದ ವೈಭವ್ ಮತ್ತು ಜೈಸ್ವಾಲ್ ಅವರನ್ನು ಕಬಳಿಸಿದರು. ಯಶಸ್ವಿ ಜೈಸ್ವಾಲ್ ಎಂಟು ಎಸೆತಗಳಲ್ಲಿ ಹದಿನೈದು ರನ್, ಎರಡು ಸಿಕ್ಸರ್ಗಳೊಡನೆ ಬಂದರೂ ಮಿನುಗಲಿಲ್ಲ. ಟ್ರೆಂಟ್ ಬೌಲ್ಟ್ ಐದು ರನ್ಗಾಗಿ ಕ್ಲೀನ್ ಬೌಲ್ಡ್. ಮಧ್ಯದಲ್ಲಿ ಯಾರೂ ಕ್ರೀಸ್ನಲ್ಲಿ ನಿಲ್ಲಲಿಲ್ಲ. ಪರಾಗ್ ಹನ್ನೆರಡು, ಹಟ್ಮೇಯರ್ ಆರು, ಅಶ್ವಿನ್ ಮೂರು. ಎಲ್ಲವೂ ಶೀಘ್ರ ಪತನ. ಜೋಫ್ರಾ ಆರ್ಚರ್ ಮಾತ್ರ ಹೋರಾಟ ಮುಂದುವರಿಸಿದರು. ಇಪ್ಪತ್ತೇಳು ಎಸೆತಗಳಲ್ಲಿ ಮೂವತ್ತು ರನ್, ನಾಲ್ಕು ಬೌಂಡರಿ. ಆದರೆ ಆ ಜೊತೆಗೆ ಗೆಲುವಿಗೆ ಬೇಕಾಗಿದ್ದ ಬೆಂಬಲ ಎಲ್ಲಿಂದಲೂ ಬರಲಿಲ್ಲ. ಹದಿನಾರು ಪಾಯಿಂಟ್ ಒಂದು ಓವರ್ಗಳಲ್ಲಿ ಕೇವಲ ಒಂದು ಹಂಡ್ರೆಡ್ ಹದಿನೇಳು ರನ್ಗೆ ಆಲ್ಔಟ್, ಒಂದು ನೂರು ರನ್ನ ಭರ್ಜರಿ ಸೋಲು. ಮುಂಬೈನ ಬೌಲಿಂಗ್ ದಾಳಿಯಲ್ಲೂ ಕಣ್ಮನ ಸೆಳೆದವರು ಇದ್ದಾರೆ. ಶಂಕರ ಪಾಂಡಿತ್ ನಾಲ್ಕು ಓವರ್ಗಳಲ್ಲಿ ಕೇವಲ ಇಪ್ಪತ್ತೊಂದು ರನ್ ನೀಡಿ ಮೂರು ವಿಕೆಟ್. ದೀಪಕ್ ಚಹರ್ ಎರಡು ವಿಕೆಟ್, ಜಸ್ಪ್ರೀತ್ ಬುಮ್ರಾ. ತಂಡವಾಗಿ ಪರ್ಫೆಕ್ಟ್ ಪರ್ಫಾರ್ಮೆನ್ಸ್. ಈ ಗೆಲುವು ಮುಂಬೈ ಇಂಡಿಯನ್ಸ್ಗೆ ಸೀಸನ್ನ ಸತತ ಆರನೇ ಜಯ. ಹನ್ನೊಂದು ಪಂದ್ಯಗಳಲ್ಲಿ ಏಳು ಜಯ, ಹದಿನಾಲ್ಕು ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನ. ಆರ್ಸಿಬಿ ಕೂಡ ಹದಿನಾಲ್ಕು ಅಂಕ, ಆದರೆ ರನ್ ರೇಟ್ ಹಿನ್ನೆಲೆಯಲ್ಲಿ ಎರಡನೇ ಸ್ಥಾನ. ಇದು ರಾಜಸ್ಥಾನ ರಾಯಲ್ಸ್ಗೆ ದೊಡ್ಡ ಹೊಡೆತ. ಪ್ಲೇಆಫ್ ಕನಸು ಈಗ ಅಜ್ಞಾನದಲ್ಲಿ ಮಂಜು. ಇವತ್ತು ಜೈಪುರದಲ್ಲಿ ನಡೆದಿದ್ದು ಕೇವಲ ಕ್ರಿಕೆಟ್ ಪಂದ್ಯವಲ್ಲ, ಅದು ವಲಕ್ ತಾತ್ವಿಕ ತಳಮಳ ಮತ್ತು ಮುಂಬೈ ಮಹತ್ವದ ಪ್ರದರ್ಶನ. ಹಾರ್ದಿಕ್ ಪಾಂಡ್ಯನ ಮುಂಬೈ ತಂಡವನ್ನು ಇನ್ನು ಮುಂದೆ ಯಾರೂ ಲಘುವಾಗಿ ತೆಗೆದುಕೊಳ್ಳಲಾಗದು. ಇಂತಹ ಕ್ರಿಕೆಟ್ ಕತೆಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಬಿಟ್ಟು ಹೋಗದಂತೆ ಬೆಲ್ ಐಕನ್ ಒತ್ತಿ. ನಾಳೆಯ ಫಲಕದ ಪ್ರತಿಷ್ಠೆಗೆ ಸಿದ್ಧವಾಗಿರಿ.